Bigg Boss ಖ್ಯಾತಿಯ ಮಲ್ಲಮ್ಮಗೆ ಅದ್ದೂರಿ ಸ್ವಾಗತ. ಎತ್ತಿನ ಬಂಡಿ, ಡೊಳ್ಳು ಬಾರಿಸುವ ಮೂಲಕ welcome. Bigg Boss Kannada season 12 reality ಶೋನಿಂದ ಮಲ್ಲಮ್ಮ ಅವರು ಕೆಲವೇ ವಾರದಲ್ಲಿ ಔಟ್ ಆದ್ರು. ತಮ್ಮ ಮುಗ್ಧತೆಯಿಂದ ಅವರು ಗಮನ ಸೆಳೆದ್ರು. ಇನ್ನು ಈಗ ಮಲ್ಲಮ್ಮಗೆ ರಾಜ್ಯಾದ್ಯಂತ ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಇದೆ. ಮೊದಲು ರೀಲ್ಸ್ ಮಾಡ್ಕೊಂಡಿದ್ದ ಮಲ್ಲಮ್ಮ ಬಿಗ್ ಬಾಸ್ ಬಂದು ತಮ್ಮದೇ ಛಾಪು ಮೂಡಿಸಿದ್ರು. ಯಾವುದೋ ಒಂದು ಹಳ್ಳಿಯಿಂದ ಬಂದು ಈ ವಯಸ್ಸಿನಲ್ಲಿ ಇಷ್ಟು ಸಾಧನೆ ಮಾಡೋದು ಸುಲಭದ ಮಾತಲ್ಲ ಬಿಡಿ. ಇನ್ನಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಇರಬೇಕು ಅಂತ ಅವರು ಆಸೆ ಇಟ್ಕೊಂಡಿದ್ರು. ಆದ್ರೆ ಎಲಿಮಿನೇಟ್ ಆಗ್ಬೇಕಾಯ್ತು. ಇನ್ನು ಬಿಗ್ ಬಾಸ್ ಮಲ್ಲಮ್ಮ ತಮ್ಮ ಹುಟ್ಟೂರಿಗೆ ತೆರಳಿದ್ದು ಅಲ್ಲಿಯ ಜನ ಮಲ್ಲಮ್ಮನನ್ನ ತುಂಬು ಹೃದಯದಿಂದ ಸ್ವಾಗತಿಸಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ಸಾಕಷ್ಟು ಜನಪ್ರಿಯತೆಯನ್ನ ಪಡೆದುಕೊಂಡಿದ್ದ ಮಲ್ಲಮ್ಮ ಅವರು ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮಾತನಾಡುವ ಮೂಲಕ ಗಮನ ಸೆಳೆದಿದ್ರು. ತಮಗೆ ವಯಸ್ಸಾಗಿದ್ರು ಟಾಸ್ಕ್ನಲ್ಲಿ ಉತ್ತಮ ಪ್ರದರ್ಶನ ನೀಡಿ ಮಲ್ಲಮ್ಮ ಎಲ್ಲರ ಮನ ಗೆದ್ದಿದ್ರು. ಈಗ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಬಳಿಕ ಇದೇ ಮೊದಲ ಬಾರಿಗೆ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕನ್ನಳ್ಳಿ ಗ್ರಾಮಕ್ಕೆ ಹೋಗಿದ್ದಾರೆ. ಅಲ್ಲಿ ಮಲ್ಲಮ್ಮ ಅವರಿಗೆ ಊರಿನವರು ಎತ್ತಿನ ಬಂಡಿ, ಡೊಳ್ಳು ಬಾರಿಸುವ ಮೂಲಕ ಬರಮಾಡಿಕೊಂಡಿದ್ದಾರೆ. ಅಮ್ಮ ಅತ್ತೆ ಪಾತ್ರ ಸಿಕ್ಕರೆ ಮಾಡ್ತೇನೆಂದ ಮಲ್ಲಮ್ಮ. ಬಿಗ್ ಬಾಸ್ ಮಲ್ಲಮ್ಮಗೆ ಬಂದ ಸಿನಿಮಾ ಆಫರ್. ಬಿಗ್ ಬಾಸ್ ಮನೆಯಿಂದ ಹೊರಬಂದಂಥ ಮಲ್ಲಮ್ಮ ಅವರನ್ನ ನೋಡೋದಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿದ್ರು. ಊರಿನ ಜನರು ಮಲ್ಲಮ್ಮ ಅವರನ್ನ ಸ್ವಾಗತ ಮಾಡಿ ಎತ್ತಿನ ಬಂಡಿಯಲ್ಲಿ ಮೆರವಣಿಗೆ ಮಾಡಿದ್ದಾರೆ. ಅಲ್ಲದೆ ಊರಿನವರು ಮಲ್ಲಮ್ಮಗೆ ಸಾಥ್ ನೀಡಿದ ಭಾರ್ಗವಿ ಎಲ್ಎಲ್ಬಿ ಧಾರಾವಾಹಿ ನಟ ಮನೋಜ್ ಕುಮಾರ್ ಹಾಗೂ ಪಲ್ಲವಿ ಗೌಡ ಅವರಿಗೂ ಸನ್ಮಾನ ಮಾಡಿದ್ದಾರೆ. ಇನ್ನು ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು ಬಿಗ್ ಬಾಸ್ ಆಟದ ನೆನಪುಗಳನ್ನ ಹಾಗೂ ಸುದೀಪ್ ಜೊತೆ ಮಾತನಾಡಿದ ಕ್ಷಣಗಳನ್ನ ಮೆಲುಕು ಹಾಕಿದ್ದಾರೆ. ನಮ್ಮ ಊರಲ್ಲಿ ಎಲ್ಲರೂ ಕೂಡ ಸ್ವಾಗತಿಸಿದ್ದು ಬಹಳ ಖುಷಿಯಾಯಿತು ಅಂತ ಮಲ್ಲಮ್ಮ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಸಿನಿಮಾ ಅವಕಾಶ ಸಿಕ್ಕರೆ ನಟಿಸೋದಾಗಿ ಕೂಡ ಹೇಳಿದ್ದಾರೆ. ಇನ್ನು ಮಲ್ಲಮ್ಮ ನಟನೆಯಲ್ಲೂ ಆಸಕ್ತಿ ಹೊಂದಿದ್ದು ಮುಂದಿನ ದಿನಗಳಲ್ಲಿ ತೆರೆ ಮೇಲೆ ಮಿಂಚೋಕೆ ರೆಡಿ ಅಂತಿದ್ದಾರೆ. ಇನ್ನು ಮಲ್ಲಮ್ಮ ಅಭಿಮಾನಿಗಳು ಆಕೆಯನ್ನ ಬೆಳ್ಳಿ ತೆರೆ ಮೇಲೆ ನೋಡುವುದಕ್ಕೆ ಕಾತುರದಿಂದ ಕಾಯುತ್ತಿದ್ದಾರೆ. Speed music Kannada, Bengaluru.